ನಮಸ್ಕಾರ ಸ್ನೇಹಿತರೆ, Kannada Creations YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು windows 7ನಲ್ಲಿ ahara ವೆಬ್ಸೈಟ್ಗೆ Secugen hamster pro20ಯನ್ನು install ಮಾಡೋದು ಹೇಗೆ ಅಂತ ತಿಳಿಸಿಕೊಡ್ತಾ ಇದ್ದೀವಿ. ಆಲ್ರೆಡಿ windows 10ಗೆ ವಿಡಿಯೋನ ಮಾಡಿದ್ದೀನಿ, ಆದರೂ ಕೆಲವೊಬ್ಬರು windows 7ಗೆ ಸಪರೇಟಾಗಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಅದೇ ಕಾರಣಕ್ಕೆ ಬೇರೆ ವಿಡಿಯೋವನ್ನೇ ಮಾಡ್ತಾ ಇದ್ದೀನಿ. ಈ ವಿಡಿಯೋ windows 7 32bit ಅಥವಾ 64bit ಎರಡಕ್ಕೂ ವರ್ಕ್ ಆಗುತ್ತೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಆದರೆ windows 10ಗೆ ಬೇರೆ ವಿಡಿಯೋ ಇದೆ, ಆ ವಿಡಿಯೋನ ನೋಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಲೇಷನ್ ಮಾಡೋದಕ್ಕೂ ಮೊದಲು ನಿಮ್ಮ ಕಂಟ್ರೋಲ್ ಪ್ಯಾನಲ್ನ ಓಪನ್ ಮಾಡ್ಕೊಳ್ಳಿ. ಸೆಕ್ಯೂಜನ್ಗೆ ಸಂಬಂಧಪಟ್ಟ ಯಾವುದೇ ಡಿವೈಸ್ ಡ್ರೈವರು ಅಥವಾ RD service ಏನೇ ಇನ್ಸ್ಟಾಲ್ ಮಾಡ್ಕೊಂಡಿದ್ರು ಎಲ್ಲದನ್ನೂ ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ ಮೊದಲು. ನೆಕ್ಸ್ಟು ಇಲ್ಲಿ windows ಲೋಗೋ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ಸರ್ಚ್ನಲ್ಲಿ ಡಿವೈಸ್ ಇನ್ಸ್ಟಾಲ್ ಅಂತ ಕೊಡಿ. ಇಲ್ಲಿ ಕಾಣ್ತಾ ಇರ್ಬೋದು ಚೇಂಜ್ ಡಿವೈಸ್ ಇನ್ಸ್ಟಾಲೇಷನ್ ಸೆಟ್ಟಿಂಗ್ ಅಂತ, ಆ ಆಪ್ಷನ್ ಓಪನ್ ಮಾಡ್ಕೊಳ್ಳಿ. ಎಸ್, do this automatically ಅಂತ ಕ್ಲಿಕ್ ಹಾಕೊಂಡಿದ್ರೆ ಅದನ್ನ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲು never install driver softwares from Windows update ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇದು ಯಾಕೆ ಅಂದ್ರೆ ಸೆಕ್ಯೂಜನ್ ಆಟೋಮೆಟಿಕ್ಲಿ ಅಪ್ಡೇಟ್ ಆಗುತ್ತೆ, ಅವಾಗ ಮತ್ತೆ ನಮಗೆ ಪ್ರಾಬ್ಲಮ್ ಬರೋ ಚಾನ್ಸ್ ಇರುತ್ತೆ. ನಮಗೆ ಸೆಕ್ಯೂಜನ್ ಆಟೋ ಅಪ್ಡೇಟ್ ಆಗೋ ಅವಶ್ಯಕತೆ ಇಲ್ಲ, ನಾವು ಹಾಕಿರೋ ಡ್ರೈವರ್ನಲ್ಲೇ ವರ್ಕ್ ಆಗಬೇಕು. ಅದು ಆಟೋ ಅಪ್ಡೇಟ್ ಆದರೆ ಬೇರೆ ಡ್ರೈವರ್ ಬರುತ್ತೆ, ಆ ಡ್ರೈವರು ahara ವೆಬ್ಸೈಟ್ನಲ್ಲಿ ಯೂಸ್ ಆಗೋದಿಲ್ಲ. ಮೊದಲು ಈ ಕೆಲಸವನ್ನು ಮುಗಿಸ್ಕೊಳ್ಳಿ. ನೆಕ್ಸ್ಟು ನಿಮಗೆ RD service, device driver, net framework ಬೇಕಾಗುತ್ತೆ. ಎಲ್ಲ ಡಿವೈಸ್ ಡ್ರೈವರ್ ಹಾಗೆ ಸಾಫ್ಟ್ವೇರ್ಗಳ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಎಲ್ಲ ಗೂಗಲ್ ಡ್ರೈವ್ ಲಿಂಕ್ಗಳು. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆದರೂ ನಿಮಗೆ ಡ್ರೈವರ್ಗಳ ಲಿಂಕ್ಗಳು ಸಿಗುತ್ತೆ. ಸೊ ಬ್ರೌಸರ್ನಲ್ಲಿ ಲಿಂಕನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ಕಾಣ್ತಾ ಇರೋದು ಸೆಕ್ಯೂಜನ್ RD service, ಎರಡನೇ U20 legacy driver ಅಂತ ಇದೆಯಲ್ವಾ, ಅದು ಡಿವೈಸ್ ಡ್ರೈವರು. ಎರಡು ಬೇರೆ ಬೇರೆ, ಎರಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಒಮ್ಮೆ. ಇಲ್ಲಿ ರೈಟ್ ಸೈಡ್ನಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಕಾಣ್ತಾ ಇದೆಯಲ್ವಾ, ಒನ್ ಬೈ ಒನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಫಸ್ಟು RD ಸರ್ವಿಸನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟು U20 legacy ಡ್ರೈವರ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿರೋ ಎರಡು ಡ್ರೈವರ್ಗಳನ್ನು ಒನ್ ಬೈ ಒನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ. ಫಸ್ಟು RD ಸರ್ವಿಸನ್ನು ಇನ್ಸ್ಟಾಲ್ ಮಾಡಿ. ಡಬಲ್ ಕ್ಲಿಕ್ ಮಾಡಿಕೊಂಡು ಫೋಲ್ಡರ್ನ ಓಪನ್ ಮಾಡಿ RD ಸರ್ವಿಸನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಎಸ್ ಅಂತ ಕೊಡಿ, ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಟ್ಕೊಳ್ತಾ ಹೋಗಿ ಇನ್ಸ್ಟಾಲ್ ಅಂತ ಕೊಡಿ. ಈಗ RD service installation complete ಆಗಿದೆ. ನೆಕ್ಸ್ಟು ಡಿವೈಸ್ ಡ್ರೈವರ್ನ ಇನ್ಸ್ಟಾಲ್ ಮಾಡೋಣ. ಮೈ ಕಂಪ್ಯೂಟರ್ ಮೇಲೆ ರೈಟ್ ಕ್ಲಿಕ್ ಮಾಡಿ, ಮ್ಯಾನೇಜ್ ಅಂತ ಆಪ್ಷನ್ ಕಾಣ್ತಾ ಇದೆಯಲ್ಲ, ಮ್ಯಾನೇಜ್ ಮೇಲೆ ಕೊಟ್ಕೊಳ್ಳಿ. ಇದರಲ್ಲಿ ಡಿವೈಸ್ ಮ್ಯಾನೇಜರ್ ಅಂತ ಆಪ್ಷನ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ.
ಈಗ ನಿಮ್ಮ Secugen Pro 20ಯನ್ನು ಕಂಪ್ಯೂಟರ್ಗೆ ಅಟ್ಯಾಚ್ ಮಾಡಿ. ಇಲ್ಲಿ ಒಂದು ಡ್ರೈವರ್ ಬರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಆಟೋ ಅಪ್ಡೇಟ್ ಬಂದ್ ಮಾಡಿದ್ರಿಂದ ಡಿವೈಸ್ ಡ್ರೈವರ್ ಆಟೋ ಅಪ್ಡೇಟ್ ಆಗಿಲ್ಲ. ಇದನ್ನು ಕ್ಲೋಸ್ ಮಾಡಿ. ಫಸ್ಟು ನಿಮ್ಮ windows 32 bit ಅಥವಾ 64 bit ಅಂತ check ಮಾಡ್ಕೊಳ್ಳಿ. ಮೈ ಕಂಪ್ಯೂಟರ್ ಓಪನ್ ಮಾಡಿಕೊಂಡು ಪ್ರಾಪರ್ಟೀಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ 64 bit ಅಥವಾ 32 bit ಅಂತ. ನೀವು 32 bit 32 bit ಅಂತ ಇರುತ್ತೆ. ಇಲ್ಲಿ ನಂದು 64 bit ಆಗೋದ್ರಿಂದ 64 bit operating system ಅಂತ ತೋರಿಸ್ತಾ ಇದೆ. ಸೊ ನಾವು 64 bit device ಡ್ರೈವರ್ನ ಹಾಕಬೇಕು. RD service ಎಲ್ಲದಕ್ಕೂ ಒಂದೇ. ಸೊ Secugen ಮೇಲೆ ರೈಟ್ ಕ್ಲಿಕ್ ಮಾಡ್ಕೊಳ್ಳಿ, ಅಪ್ಡೇಟ್ ಡಿವೈಸ್ ಸಾಫ್ಟ್ವೇರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡನೇ option browse my computer for driver software ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈಗ ಬ್ರೌಸ್ ಮಾಡಿ ನಾವು ಡೆಸ್ಕ್ಟಾಪ್ನಲ್ಲಿ ಲೆಗೆಸಿ ಡ್ರೈವರನ್ನು ಎಕ್ಸ್ಟ್ರಾಕ್ಟ್ ಮಾಡಿದ್ವಿ ಅಲ್ವಾ, U20 legacy driver, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಎಲ್ಲಿದೆ ಅಂತ. ನೀವು ನೋಡ್ತಾ ಇರ್ಬೋದು ಲಾಸ್ಟ್ ಕಾಣ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು 64 bit ಮತ್ತು 86 bit ಅಂತ ಕಾಣ್ತಾ ಇದೆ. ಸೊ ಫಸ್ಟ್ನೇದು 64 ಬಿಟ್ಗೆ, ಹಾಗೆ ಸೆಕೆಂಡ್ ಇರೋದು 32 ಬಿಟ್ಗೆ. ನಾವು 64 bit ಅನ್ನು ಸೆಲೆಕ್ಟ್ ಮಾಡೋಣ. ಓಕೆ ಅಂತ ಕೊಟ್ಕೊಳ್ಳಿ. ಈ ಆಪ್ಷನ್ ಟಿಕ್ ಮಾಡಿಕೊಂಡು ಇನ್ಸ್ಟಾಲ್ ಅಂತ ಕೊಡಿ. ಈಗ ಇನ್ಸ್ಟಾಲೇಷನ್ ಸಕ್ಸಸ್ಫುಲ್ ಆಗಿದೆ. ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಹಾಗೆ ನೀವು ನೋಡ್ತಾ ಇರ್ಬೋದು biometric ಡಿವೈಸಸ್ ಅಂಡರಲ್ಲಿ Secugen U20 USB FRD ಅಂತ ಬರ್ತಾ ಇದೆ. Windows 7ಗೆ ಕಂಪಲ್ಸರಿಯಾಗಿ ಇದೇ ರೀತಿ ಬರಬೇಕು. ಬೇರೆ ರೀತಿ biometric ಡಿವೈಸ್ ಅಂತ ಏನಾದರೂ ಬಂದರೆ ಅದು ahara ವೆಬ್ಸೈಟ್ಗೆ ವರ್ಕ್ ಆಗೋದಿಲ್ಲ. ನಿಮಗೆ root element missing ಅಥವಾ check if SGI bio server is running ಅಂತ ಏನಾದರೂ ಎರರ್ ಬರುತ್ತೆ. ಸೊ ಈ ರೀತಿ ಬರೋದು ಕಂಪಲ್ಸರಿ, ಹೀಗೆ ಬರಬೇಕು. ಸೊ ಈಗ ಇದನ್ನು ಕ್ಲೋಸ್ ಮಾಡಿ. ನಿಮ್ಮ ಡ್ರೈವರ್ ಕರೆಕ್ಟಾಗಿ ಇನ್ಸ್ಟಾಲ್ ಆಗಿದೆಯಲ್ಲ ಅಂತ ಹೇಗೆ ನೋಡೋದು ಅಂದರೆ, ಮೈ ಕಂಪ್ಯೂಟರ್ನ ಸಿ ಡ್ರೈವನ್ನು ಓಪನ್ ಮಾಡ್ಕೊಳ್ಳಿ. ಸಿ ಡ್ರೈವಲ್ಲಿ ಪ್ರೋಗ್ರಾಮ್ ಫೈಲ್ಸನ್ನು ಓಪನ್ ಮಾಡಿ. ನೆಕ್ಸ್ಟು Secugen ಫೋಲ್ಡರ್ನ ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ ಟೋಟಲ್ 26 ಆಪ್ಷನ್ಸ್ಗಳು ಬಂದಿರಬೇಕು. ಹಾಗೆ ನೀವು ಇದರಲ್ಲಿ ಒಂದು ಅಪ್ಲಿಕೇಶನ್ ನೋಡ್ತಾ ಇರ್ಬೋದು, SGI RD client ಅಂತ ಅಪ್ಲಿಕೇಶನ್ ಕಾಣ್ತಾ ಇದೆ. ಅದನ್ನು ಓಪನ್ ಮಾಡ್ಕೊಳ್ಳಿ. ಓಕೆ, ನಿಮಗೂ ಸಹ ಇದೇ ರೀತಿ ನೆಟ್ ಫ್ರೇಮ್ ವರ್ಕ್ ಎರರ್ ಬರ್ತಿದೆ. ಇದನ್ನು fix ಮಾಡೋದು ಹೇಗೆ ಅಂದರೆ, Windows ನೆಟ್ ಫ್ರೇಮ್ ವರ್ಕನ್ನು ಇನ್ಸ್ಟಾಲ್ ಮಾಡಬೇಕು. ಎಲ್ಲರಿಗೂ ಈ ಎರರ್ ಬರೋದಿಲ್ಲ, ಯಾಕೆ ಅಂದರೆ ಅವರ ಸಿಸ್ಟಮಲ್ಲಿ net frame work already install ಆಗಿರುತ್ತೆ. ಹಾಗೆ ಈ ನೆಟ್ ಫ್ರೇಮ್ನ ಡೌನ್ಲೋಡ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಅದನ್ನೇ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಕೇವಲ ಅದು 50 MB ಅಷ್ಟೇನೋ ಅಪ್ಲಿಕೇಶನ್ ಸೈಜ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಬೇರೆ ನೆಟ್ ಫ್ರೇಮ್ ವರ್ಕು ಬರೋದಿಲ್ಲ. ನೆಟ್ ಫ್ರೇಮ್ ವರ್ಕನ್ನು ಡೌನ್ಲೋಡ್ ಮಾಡಿಕೊಂಡು ಅದರ ಮೇಲೆ ಡಬಲ್ ಕ್ಲಿಕ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ.
I have read and accept the license ಅಂತ ಕೊಡಿ, ಇನ್ಸ್ಟಾಲ್ ಅಂತ ಕೊಡಿ. ಈಗ ನೆಟ್ ಫ್ರೇಮ್ವರ್ಕ್ ಇನ್ಸ್ಟಾಲ್ ಆಗ್ತಾ ಇದೆ. ಸೊ ಸ್ವಲ್ಪ ವೇಟ್ ಮಾಡಿ. ಓಕೆ, ನೀವು ನೋಡ್ತಾ ಇರ್ಬೋದು ಇನ್ಸ್ಟಾಲೇಷನ್ is complete ಅಂತ ಬರ್ತಾ ಇದೆ. ನಾನು ಕೊಟ್ಟಿರೋ ನೆಟ್ ಫ್ರೇಮ್ವರ್ಕ್ ಮಾತ್ರ ಸಕ್ಸಸ್ಫುಲಿ windows 7ಗೆ ಇನ್ಸ್ಟಾಲ್ ಆಗುತ್ತೆ. ಈಗ ಫಿನಿಶ್ ಅಂತ ಕೊಟ್ಕೊಳ್ಳಿ. ಈಗ RD service ಅನ್ನು ಓಪನ್ ಮಾಡೋಣ ಒಮ್ಮೆ. ಈಗ ಕ್ಲೈಂಟ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಯಾವುದೇ ಎರರ್ ಬಂದಿಲ್ಲ. So discover Secugen RD service ಅಂತ ಕೊಡಿ. ಓಕೆ, ನೀವು ನೋಡ್ತಾ ಇರ್ಬೋದು RD service ready ಅಂತ ಬಂದಿದೆ. ಸೊ RD service ಆಗಿ ಡಿವೈಸ್ ಡ್ರೈವರ್ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಕೆಳಗಡೆ ಆಕ್ಟಿವೇಟ್ ಡಿವೈಸ್ ಅಂತ ಕಾಣ್ತಾ ಇದೆಯಲ್ವಾ, ಒಮ್ಮೆ ಆಕ್ಟಿವೇಟ್ ಮಾಡ್ಕೊಳ್ಳಿ. ಡಿವೈಸ್ ರಿಫ್ರೆಶ್ ಆಗುತ್ತೆ. ಸೊ ಆಕ್ಟಿವೇಶನ್ ಕಂಪ್ಲೀಟ್ ಆಗಿದೆ. ಈಗ ಈ ಅಪ್ಲಿಕೇಶನ್ ಕ್ಲೋಸ್ ಮಾಡಿ ahara ವೆಬ್ಸೈಟ್ನ check ಮಾಡೋಣ. ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ahara ವೆಬ್ಸೈಟು ಕೇವಲ ಕ್ರೋಮ್ ಬ್ರೌಸರ್ನಲ್ಲಿ ಮಾತ್ರ ವರ್ಕ್ ಆಗುತ್ತೆ. ಸರ್ವಿಸ್ಗಳನ್ನು ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ ಹೊಸ ಪಡೆದ ಚೀಟಿಯನ್ನು ಓಪನ್ ಮಾಡಿ ಅಪ್ಲಿಕೇಶನ್ನ ಕಂಟಿನ್ಯೂ ಮಾಡ್ಕೊಳ್ಳಿ. APL ಅಥವಾ BPL ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಆಧಾರ್ card ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟು ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಮುಂದೆ ಅಂತ ಕೊಡಿ. ನೆಕ್ಸ್ಟು ಕ್ಯಾಪ್ಚಾ ಕೋಡನ್ನು ಹಾಕಿ. ಈಗ ಕ್ಯಾಪ್ಚರ್ ಅಂತ ಕೊಡಿ. ನೀವು ನೋಡ್ತಾ ಇರ್ಬೋದು ಡಿವೈಸ್ನಲ್ಲಿ ಲೈಟ್ ಬಂದಿದೆ. ನಿಮ್ಮ ಫಿಂಗರನ್ನು ಇಡಿ. ಫಿಂಗರ್ ಪ್ರಿಂಟು ಕ್ಯಾಪ್ಚರ್ ಆದಮೇಲೆ check if SGI BIOS service running ಅಂತ ಕೇಳ್ತಾ ಇದೆ. ಸೊ ಇದು ನಾರ್ಮಲ್ ಎರರು. ಸಕ್ಸಸ್ಫುಲ್ ಆಗಿ ಕ್ಯಾಪ್ಚರ್ ಆದರೂ ಸಹ ಇದು Secugen ಅಥವಾ ಆಹಾರ ವೆಬ್ಸೈಟ್ನ ಪ್ರಾಬ್ಲಮ್ ಆಗಿದೆ. ಇದನ್ನು ಓಕೆ ಕೊಟ್ಟು ಕ್ಲೋಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಪರಿಶೀಲಿಸಿ ಅಂತ ಕೊಡಿ. ಓಕೆ, ನೀವು ನೋಡ್ತಾ ಇರ್ಬೋದು ಯಶಸ್ವಿಯಾಗಿ ಪರಿಶೀಲಿಸಲಾಗಿದೆ ಅಂತ ಬಂತು. ಇದನ್ನು ಓಕೆ ಕೊಟ್ಕೊಂಡು ಕ್ಲೋಸ್ ಮಾಡಿ. ಓಕೆ, ಕೆಳಗಡೆ ನೋಡ್ತಾ ಇರ್ಬೋದು ನೀವು ನಿಮ್ಮ ಹೆಸರು ಮತ್ತೆ ಫೋಟೋ ಬಂದಿದೆ. ಅಂದರೆ ಸಕ್ಸಸ್ಫುಲಿ ನಿಮ್ಮ ಫಿಂಗರ್ ಪ್ರಿಂಟ್ ಕ್ಯಾಪ್ಚರ್ ಆಗಿದೆ ಅಂತ, Secugen ಕರೆಕ್ಟಾಗಿ ವರ್ಕ್ ಆಗಿದೆ ಅಂತ. ಒಂದು ವೇಳೆ ನಿಮ್ಮ ಫಿಂಗರು ಮ್ಯಾಚ್ ಆಗಿಲ್ಲ ಅಂದರೆ ಈ ರೀತಿ ಎರರ್ ಬರುತ್ತೆ.
Not verified NK956 ಅಂತ ಎರರ್ ಬರುತ್ತೆ. ಆವಾಗ ಬೇರೆ ಫಿಂಗರ್ನ ಕೊಡಬೇಕಾಗತ್ತೆ. ಕ್ಯಾಪ್ಚರ್ ಕೊಟ್ಟು ಕರೆಕ್ಟಾಗಿರೋ ಫಿಂಗರ್ ಕೊಟ್ಟರೆ ಸಕ್ಸಸ್ಫುಲ್ ಆಗಿ ನಿಮ್ಮ ಫಿಂಗರ್ ಕ್ಯಾಪ್ಚರ್ ಆಗುತ್ತೆ. ಹಾಗೆ ನೀವು ಹೊಸ ration card ಗೆ ಅರ್ಜಿಯನ್ನು ಹಾಕ್ಬೋದು. ಓಕೆ, ನೀವು ನೋಡ್ತಾ ಇರ್ಬೋದು, ಯಶಸ್ವಿಯಾಗಿ ಪರಿಶೀಲಿಸಲಾಗಿದೆ ಅಂತ ಬಂದಿದೆ. ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗಿದೆ. ಹಾಗೆ ನಿಮ್ಮ ಹೆಸರು ಮತ್ತು ಫೋಟೋ ಬಂದಿದೆ. ಸೊ ಈ ವಿಡಿಯೋನ ಫಾಲೋ ಮಾಡಿ ನಿಮ್ಮ windows 7ಗೆ ಸೆಕ್ಯೂಜನನ್ನು ಸಕ್ಸಸ್ಫುಲ್ ಆಗಿ ಇನ್ಸ್ಟಾಲ್ ಮಾಡ್ಬೋದು. ಈ ವಿಡಿಯೋ ಕೇವಲ windows 7ಗೆ ಮಾತ್ರ. ದಯವಿಟ್ಟು 10 ಇದ್ದವರು ಬೇರೆ ವಿಡಿಯೋನ ನೋಡಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಇಲ್ಲ ಅಂದರೆ ಐ ಬಟನ್ನಲ್ಲಿ ಇರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಹಾಕೊಳ್ಳಿ. ನಮ್ಮ ಚಾನಲ್ಗೆ ಹೊಸೊಬ್ಬರು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.